ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತು ತಾರೀಖು ಬಂದು 7 ಜನವರಿ 2025. ಪ್ರಸ್ತುತ ಶುಂಠಿ ಮಾರುಕಟ್ಟೆ ಬೆಲೆ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ವ್ಯೂಸ್ ಆಗ್ತಾಯಿದೆ, ಬಟ್ 87% ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಮತ್ತು ನಿಮಗೆ ನಾವು ಹಾಕೋ ವಿಡಿಯೋ ನಿಮ್ಗೆ ಸಿಗಬೇಕು ಅಂತ ಹೇಳಿದರೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಷನ್ನು ಕೂಡ ಆನ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಸಿಗುತ್ತೆ ಮತ್ತು ನಮ್ಮ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ನಿಮಗೆ ತಕ್ಷಣ ನಿಮಗೆ ನೋಟಿಫೈ ಆಗುತ್ತೆ. ಈಗ ಪ್ರಸ್ತುತ ಮಾರುಕಟ್ಟೆ ಬೆಲೆ ಏನಿದೆ ಅಂತ ಹೇಳಿ ನೋಡೋಣ. ಇವತ್ತು ಜನವರಿ 7ನೇ ತಾರೀಕು 2025. ಪ್ರಸ್ತುತ ಮಾರುಕಟ್ಟೆ ಬಂದು 1200ರಿಂದ 1400 ಇದೆ. ಹೋದ ವಾರ ಕಂಪೇರ್ ಮಾಡಿದ್ರೆ 100 ರೂಪಾಯಿ ರೈಸ್ ಆಗಿದೆ ಅಂತಲೇ ಹೇಳ್ಬೋದು. ವರ್ತಕರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಸಪ್ಲೈ ಸಿಗ್ತಾ ಇರೋದ್ರಿಂದ ಶುಂಠಿ 500ಕ್ಕೆ ಬಂದ್ರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆಲ್ರೆಡಿ ಸಪ್ಲೈ ಬಂದು ಜಾಸ್ತಿ ಆಗಿದೆ, ಡಿಮ್ಯಾಂಡ್ ಬಂದು ನಾರ್ತ್ ರೀಜನಲ್ಲಿ ಕಡಿಮೆ ಆಗಿದೆ. ನಾನು ಹೇಳ್ತಾ ಇರೋದು ಇದು ಹಾಸನ ಜಿಲ್ಲೆ ಪ್ರೈಸು. ಕೆಲವೊಂದು ಜಿಲ್ಲೆಗಳಲ್ಲಿ 100 ರೂಪಾಯಿಂದ 200 ರೂಪಾಯಿ ಡಿಫ್ರೆನ್ಸ್ ಆಗ್ಬೋದು. ವಾಷಿಂಗ್ ಬಂದು 1400ರಿಂದ 1500 ಇದೆ. ಇದು ಹಾಸನ ಜಿಲ್ಲೆದು ಹೇಳ್ತಾ ಇರೋದು. ಅಕ್ಕಪಕ್ಕ ಜಿಲ್ಲೆಗಳಲ್ಲೂ ಏನೂ ಲಾಟ್ ಆಫ್ ಡಿಫ್ರೆನ್ಸ್ ಇಲ್ಲ. ಒಂದು 100 ರೂಪಾಯಿಂದ 50 ರೂಪಾಯಿ ಡಿಫ್ರೆನ್ಸ್ ಇದೆ ಅಷ್ಟೇ. ನಾನು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ದೇನಾದ್ರು ಶುಂಠಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮಾರ್ಚ್ ನಂತರ ಕೊಡೋದಕ್ಕೆ ಮಣ್ಣು ಹಾಕಿ ಇಟ್ಕೊಳ್ಳಿ. ನಂತರ ನೀವು ಮಾರ್ಚ್ ನಂತರ ಕೊಡೋದು ನಿಮಗೆ ಬೆಸ್ಟ್ ಅಂತ ಅನಿಸುತ್ತೆ. ಯಾಕೆಂದರೆ ಆಗ ವರ್ತಕರು ಹೇಳೋ ಪ್ರಕಾರ 1700ರಿಂದ 1800 ಹತ್ತತ್ರ, 2000 ಹತ್ತತ್ರನೂ ಹೋಗ್ಬೋದು ಅಂತ ಹೇಳಿದ್ದಾರೆ. ಬಟ್ ಇವಾಗ ಈಗ ನೆಕ್ಸ್ಟು 2 ತಿಂಗಳವರೆಗೂ ನಿಮಗೆ 500ಕ್ಕೆ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಹೇಳಿ ವರ್ತಕರು ಮಾಹಿತಿ ನೀಡ್ತಾ ಇದ್ದಾರೆ. ಇದು ಹಾಸನ ಜಿಲ್ಲೆಯ ವರ್ತಕರು ಮಾಹಿತಿ ನೀಡ್ತಿರೋದು. ಮತ್ತು ನಿಮ್ಮ ಬೇರೆ ಬೇರೆ ಜಿಲ್ಲೆಗಳು ಯಾವುದಿದೆ, ಮೈಸೂರು, ತುಮಕೂರು, ಮಂಡ್ಯ ಮತ್ತು ರಾಮನಗರ ಮತ್ತು ಚಿಕ್ಕಮಗಳೂರು, ಇಲ್ಲಿ ಅವರೆಲ್ಲ ಕಾಮೆಂಟ್ ಮಾಡಿ. ಯಾರು ಕಾಮೆಂಟ್ ಮಾಡ್ತೀರೋ ಅವರು ಶುಂಠಿಗೆ ರೇಟ್ ಬಂದು 2000 ಸಿಗುತ್ತೆ. ಯಾರು ಕಾಮೆಂಟ್ ಮಾಡ್ತೀರೋ ಅವರಿಗೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.